Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಆತ್ಮದಲ್ಲಿ ಲೈಟ್ ಬರುತ್ತಾ ಹೋಗುತ್ತದೆ. ಅಂದರೆ ಆತ್ಮದಲ್ಲಿರುವ ಪ್ರಕಾಶ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಜ್ಞಾನಿ ಆತ್ಮರು ಹೊಳೆಯುವಂತಹ ಆತ್ಮರಾಗಿ ಬಿಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಮಾಯೆ ಎಂತಹ ಮಕ್ಕಳಿಗೆ ಸ್ವಲ್ಪ ಕೂಡ ಕಾಟವನ್ನು ಕೊಡಲು ಸಾಧ್ಯ ಇಲ್ಲ? ಉತ್ತರ, ಯಾರು ಪಕ್ಕಾ ಯೋಗಿಗಳಾಗಿದ್ದಾರೋ, ಯಾರು ಯೋಗ ಬಲದಿಂದ ತಮ್ಮ ಸರ್ವ ಕರ್ಮೇಂದ್ರಿಯವನ್ನು ಶೀತಲ ಮಾಡಿಕೊಂಡಿದ್ದಾರೋ, ಯಾರು ಯೋಗದಲ್ಲಿ ಸ್ಥಿತ ಆಗುವಂತಹ ಪರಿಶ್ರಮವನ್ನು ಪಡುತ್ತಾರೋ, ಮಾಯೆ ಅವರಿಗೆ ಸ್ವಲ್ಪ ಕೂಡ ಕಾಟವನ್ನು ಕೊಡಲು ಸಾಧ್ಯ ಇಲ್ಲ. ಯಾವಾಗ ನೀವು ಪಕ್ಕಾ ಯೋಗಿಗಳಾಗುತ್ತೀರೋ ಆಗ ನೀವು ಯೋಗ್ಯರಾಗುತ್ತೀರಾ. ಯೋಗ್ಯರಾಗುವುದಕ್ಕೋಸ್ಕರ ಮೊದಲು ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. Omshanti. ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಅಜ್ಞಾನದ ಕಾರಣ ನಿಮ್ಮ ಆತ್ಮ ಡಲ್ ಆಗಿ ಬಿಟ್ಟಿದೆ. ವಜ್ರದಲ್ಲಿ ಹೊಳಪು ಇರುತ್ತದೆ ತಾನೆ, ಕಲ್ಲಿನಲ್ಲಿ ಹೊಳಪು ಇರುವುದಿಲ್ಲ. ಆದ್ದರಿಂದ ಕಲ್ಲಿನ ಸಮಾನ ಈಗ ಆತ್ಮರಾದ ನೀವು ಡಲ್ ಆಗಿದ್ದೀರಾ ಎಂದು ಹೇಳಲಾಗುತ್ತದೆ. ಪುನಃ ಆತ್ಮಜ್ಯೋತಿ ಬೆಳಗುತ್ತದೆ. ಆತ್ಮಜ್ಯೋತಿ ಬೆಳಗಲು ಪ್ರಾರಂಭ ಮಾಡಿದಾಗ ಪುನಃ ಆತ್ಮಜ್ಯೋತಿಗೆ ಪಾರಸಮಣಿಯಂತೆ ಬೆಳಗುತ್ತಿದೆ ಎಂದು ಹೇಳಲಾಗುತ್ತದೆ. ಈಗ ಅಜ್ಞಾನದ ಕಾರಣ ಆತ್ಮಜ್ಯೋತಿ ಡಿಮ್ ಆಗಿ ಬಿಟ್ಟಿದೆ. ಆತ್ಮ ಅಜ್ಞಾನಕ್ಕೆ ವಶ ಆಗಿರುವ ಕಾರಣ ಆತ್ಮದಲ್ಲಿರುವ ಪ್ರಕಾಶ ಕಡಿಮೆ ಆಗಿಬಿಟ್ಟಿದೆ. ಆದರೆ ಆತ್ಮದಲ್ಲಿರುವಂತಹ ಪ್ರಕಾಶ ಸಂಪೂರ್ಣ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಆದ್ದರಿಂದ ಆತ್ಮಜ್ಯೋತಿ ಎಂದು ಹೆಸರನ್ನು ಇಡಲಾಗಿದೆ. ಎಲ್ಲರ ಆತ್ಮ ನೋಡಲು ಒಂದೇ ರೀತಿ ಇರುತ್ತದೆ. ಪ್ರತಿಯೊಬ್ಬರ ಶರೀರ ಭಿನ್ನ ಭಿನ್ನ ಪ್ರಕಾರದಿಂದ ಮಾಡಲ್ಪಟ್ಟಿದೆ. ಅನೇಕ ಪ್ರಕಾರದ ಶರೀರವನ್ನು ಧಾರಣೆ ಮಾಡಿಕೊಂಡಿರುವಂತಹ ಆತ್ಮರಿದ್ದಾರೆ. ಆತ್ಮ ಅಂತೂ ಒಂದೇ ರೀತಿ ಇದೆ. ಈಗ ನಿಮಗೆ ಗೊತ್ತಿದೆ, ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ. ಈ ಸಂಪೂರ್ಣ ಜ್ಞಾನ ಮೊದಲು ನಮ್ಮಲ್ಲಿ ಇತ್ತು. ನಂತರ ಆ ಜ್ಞಾನ ನಿಧಾನ ನಿಧಾನವಾಗಿ ಸಮಾಪ್ತಿಯಾಗುತ್ತಾ ಹೋಯಿತು. ಆತ್ಮದಲ್ಲಿರುವಂತಹ ಜ್ಞಾನ ಸಮಾಪ್ತಿಯಾಗುತ್ತಾ ಸಮಾಪ್ತಿಯಾಗುತ್ತಾ ಕೊನೆಗೆ ಆತ್ಮದಲ್ಲಿ ಸ್ವಲ್ಪ ಕೂಡ ಜ್ಞಾನ ಉಳಿದುಕೊಳ್ಳುವುದಿಲ್ಲ. ಆಗ ನಮಗೆ ಅಜ್ಞಾನಿಗಳು ಎಂದು ಕರೆಯಲಾಗುತ್ತದೆ. ನೀವು ಕೂಡ ಅಜ್ಞಾನಿಗಳೇ ಆಗಿದ್ದೀರಿ. ಈಗ ಜ್ಞಾನದ ಸಾಗರ ತಂದೆಯ ಮೂಲಕ ನೀವು ಜ್ಞಾನಿಗಳಾಗುತ್ತೀರಾ. ಆತ್ಮ ಬಹಳಷ್ಟು ಸೂಕ್ಷ್ಮ ಆಗಿದೆ. ಆತ್ಮವನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ನಾನು ಮಕ್ಕಳನ್ನು ಜ್ಞಾನ ಸ್ವರೂಪರನ್ನಾಗಿ ಮಾಡುತ್ತೇನೆ. ಯಾವಾಗ ಪರಮಾತ್ಮ ತಂದೆ ನಮ್ಮನ್ನು ಜ್ಞಾನ ಸ್ವರೂಪರನ್ನಾಗಿ ಮಾಡುತ್ತಾರೋ ಆಗ ನಾವು ಜಾಗೃತರಾಗುತ್ತೇವೆ.
ಆತ್ಮ ಜ್ಞಾನ ಸ್ವರೂಪ ಆದಾಗ ಮನೆ ಮನೆಯಲ್ಲೂ ಪ್ರಕಾಶವೇ ಇರುತ್ತದೆ. ಈಗ ಮನೆ ಮನೆಯಲ್ಲೂ ಅಂಧಕಾರ ಇದೆ, ಅಂದರೆ ಆತ್ಮ ಜ್ಯೋತಿ ಡಿಮ್ ಆಗಿ ಬಿಟ್ಟಿದೆ. ಆತ್ಮದ ಪ್ರಕಾಶ ಈಗ ಕಡಿಮೆ ಆಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ಆತ್ಮದಲ್ಲಿ ಪ್ರಕಾಶ ಜಾಸ್ತಿಯಾಗುತ್ತದೆ. ಅಂದರೆ ಆತ್ಮದಲ್ಲಿ ಲೈಟ್ ಬರುತ್ತಾ ಹೋಗುತ್ತದೆ. ಪುನಃ ನೀವು ಜ್ಞಾನ ಸ್ವರೂಪರಾಗುತ್ತೀರಾ. ಪರಮಾತ್ಮ ತಂದೆ ಎಂದೂ ಯಾರಿಗೂ ನಿಂದನೆಯನ್ನು ಮಾಡುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ನಾಟಕದ ರಹಸ್ಯವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮಕ್ಕಳಾದ ನೀವೆಲ್ಲರೂ ಕೂಡ ಮೂರ್ಖರಾಗಿ ಬಿಟ್ಟಿದ್ದೀರಾ. ನೀವು ಮೂರ್ಖರಾಗಿದ್ದೀರಾ ಎಂದು ಯಾರು ಹೇಳುತ್ತಿದ್ದಾರೆ? ಈಗ ನೀವು ಮೂರ್ಖರಾಗಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ಮೊದಲು ನಿಮ್ಮ ಬುದ್ಧಿ ಎಷ್ಟೊಂದು ಸುಂದರ ಬುದ್ಧಿಯಾಗಿತ್ತು. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದಿರುವ ಕಾರಣ ನಿಮ್ಮ ಬುದ್ಧಿ ಸುಂದರ ಬುದ್ಧಿಯಾಗಿತ್ತು. ನೀವೀಗ ಸ್ವಯಂ ಅನುಭವವನ್ನು ಮಾಡುತ್ತಿದ್ದೀರಾ. ನಿಮಗೆ ಜ್ಞಾನ ಸಿಕ್ಕಿದೆ. ಜ್ಞಾನಕ್ಕೆ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ನೀಡುವಂತಹ ಶಿಕ್ಷಣದ ಮೂಲಕ ನಮ್ಮ ಆತ್ಮ ಜ್ಯೋತಿ ಬೆಳಗಿಬಿಟ್ಟಿದೆ. ಆತ್ಮ ಜ್ಯೋತಿ ಬೆಳಗಿದರೆ ಅದಕ್ಕೆ ಸತ್ಯ ಸತ್ಯವಾದ ದೀಪಾವಳಿ ಎಂದು ಕರೆಯಲಾಗುತ್ತದೆ. ಬಾಲ್ಯದಲ್ಲಿ ಎಲ್ಲರೂ ಮಣ್ಣಿನ ಹಣತೆಯಲ್ಲಿ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚುತ್ತಿದ್ದರು. ಕಲಿಯುಗದಲ್ಲಿ ಈ ರೀತಿ ದೀಪಾವಳಿಯನ್ನು ಆಚರಣೆ ಮಾಡುವಂತಹ ಪದ್ಧತಿ ನಡೆದುಕೊಂಡು ಬಂದಿದೆ. ಮಣ್ಣಿನ ಹಣತೆ ದೀಪವನ್ನು ಹಚ್ಚುವುದರಿಂದ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಲು ಸಾಧ್ಯ ಇಲ್ಲ. ಒಳಗಡೆ ಏನು ಆತ್ಮ ಇದೆಯೋ ಆ ಆತ್ಮದ ಪ್ರಕಾಶ ಕಡಿಮೆ ಆಗಿದೆ. ಆತ್ಮದ ಪ್ರಕಾಶ ಕಡಿಮೆ ಆಗಿರುವ ಕಾರಣ ಆತ್ಮ ಡಿಮ್ ಆಗಿ ಬಿಟ್ಟಿದೆ. ಈಗ ಪರಮಾತ್ಮ ತಂದೆ ಬಂದು ಆತ್ಮ ಜ್ಯೋತಿಯನ್ನು ಬೆಳಗಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಶಾಲೆಯಲ್ಲಿ ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಶಾಲೆಯಲ್ಲಿ ಟೀಚರ್ ಕಲಿಸುವಂತಹ ಶಿಕ್ಷಣ ಹದ್ದಿನ ಶಿಕ್ಷಣ ಆಗಿದೆ. ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಇಲ್ಲಿ ನಿಮಗೆ ಯಾರಾದರೂ ಸಾಧು ಸಂತರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೇನೂ ಇಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀವು ಎಂದಾದರೂ ಕೇಳಿದ್ದೀರೇನು? ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಯಾರಾದರೂ ಬಂದು ನಿಮಗೆ ಕಲಿಸಿದ್ದಾರೇನು? ರಚಯಿತ ಮತ್ತು ರಚನೆಯ ಶಿಕ್ಷಣವನ್ನು ಯಾರಾದರೂ ಈ ಜಗತ್ತಿನಲ್ಲಿ ನಿಮಗೆ ಬಂದು ಕಲಿಸಿದ್ದಾರೇನು? ನೀವು ಈ ಜಗತ್ತಿನಲ್ಲಿ ಎಲ್ಲಿಗಾದರೂ ಹೋಗಿ ನೋಡಿ, ಯಾರಾದರೂ ಎಲ್ಲಾದರೂ ಇಂತಹ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೇನು? ಕೇವಲ ಒಬ್ಬ ತಂದೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಯ ಬಳಿ ಬಂದು ಶಿಕ್ಷಣವನ್ನು ಕಲಿಯಬೇಕು. ಪರಮಾತ್ಮ ತಂದೆ ಇದ್ದಕ್ಕಿದ್ದಂತೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ನಾನೀಗ ಈ ಸೃಷ್ಟಿಗೆ ಬರುತ್ತೇನೆ ಎಂದು ಎಂದು ಡಂಗುರವನ್ನು ಹೊಡೆಸಿ ಬರುವುದಿಲ್ಲ. ಪರಮಾತ್ಮ ತಂದೆ ಇದ್ದಕ್ಕಿದ್ದಂತೆ ಅನಾಯಾಸವಾಗಿ ಬ್ರಹ್ಮನ ತನುವಿನಲ್ಲಿ ಬಂದು ಪ್ರವೇಶವನ್ನು ಮಾಡುತ್ತಾರೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಂಡು ಬ್ರಹ್ಮನ ಮುಖವನ್ನು ಉಪಯೋಗ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ಪರಮಾತ್ಮ ತಂದೆ ಕೂಡ ಶಬ್ದದ ಮೂಲಕ ಮಾತನಾಡಲು ಸಾಧ್ಯ ಇಲ್ಲ. ಆತ್ಮ ಕರ್ಮೇಂದ್ರಿಯ ಇಲ್ಲದೆ ಶಬ್ದದ ಮೂಲಕ ಮಾತನಾಡಲು ಸಾಧ್ಯ ಇಲ್ಲ. ಯಾವಾಗ ಆತ್ಮ ಶರೀರದಲ್ಲಿ ಬರುತ್ತದೆಯೋ ಆಗ ಆತ್ಮ ಬಾಯಿಯ ಮೂಲಕ ಮಾತನಾಡುತ್ತದೆ.
ಅದೇ ರೀತಿ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಬ್ರಹ್ಮನ ಮುಖದ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಆದರೆ ಕೆಲವರು ನಿಮ್ಮ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ಮಕ್ಕಳಿಗೆ ಯಾವಾಗ ಈ ಜ್ಞಾನವನ್ನು ನೀಡಲಾಗುತ್ತದೆಯೋ ಆಗ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ವಿನಾಶದ ಸಾಕ್ಷಾತ್ಕಾರ ಆಗಬೇಕು ಎಂದು ಯಾರೂ ಬಯಸುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಬಂದು ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನಾಟಕದ ಅನುಸಾರ ಈಗ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು, ಹೊಸ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಪರಮಾತ್ಮ ತಂದೆಯ ಮೂಲಕ ಯಾರು ಜ್ಞಾನವನ್ನು ಪಡೆದುಕೊಳ್ಳಬೇಕು ಅವರು ಅವಶ್ಯವಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಜನರಿಗೆ ಜ್ಞಾನವನ್ನು ಕೊಟ್ಟಿರಬಹುದು? ಲೆಕ್ಕ ಇಲ್ಲದಷ್ಟು ಜನರಿಗೆ ಜ್ಞಾನವನ್ನು ಕೊಟ್ಟಿರಬಹುದು. ಹಳ್ಳಿ ಹಳ್ಳಿಯಿಂದ ಎಷ್ಟೊಂದು ಜನ ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ. ಇಲ್ಲಿ ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನ ನಡೆಯುತ್ತದೆ. ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನ ಒಮ್ಮೆ ಮಾತ್ರ ನಡೆಯುತ್ತದೆ. ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಯಾರ ಆತ್ಮ ಜ್ಯೋತಿಯನ್ನು ಬೆಳಗಿಸುತ್ತಾರೋ ಅವರು ಪುನಃ ಹೋಗಿ ಅನ್ಯರ ಆತ್ಮ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಈಗ ನೀವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ವಾಪಸ್ ಮನೆಗೆ ಹೋಗಬೇಕು ಅಂದರೆ ಇಲ್ಲಿ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು, ಅಂದರೆ ತಂದೆಯನ್ನು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಕೇವಲ ಅಂಧಕಾರ ಇದೆ. ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜ್ಞಾನವನ್ನು ನೀಡಲು ಒಬ್ಬ ಪರಮಾತ್ಮ ತಂದೆ ಬೇಕು. ಆ ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಹಳೆಯ ಜಗತ್ತಿನಲ್ಲಿ ನಿಮಗೆ ಜ್ಞಾನ ಸಿಗಲು ಸಾಧ್ಯ ಇಲ್ಲ. ಮನುಷ್ಯರ ಮನಸ್ಸಿನಲ್ಲಿ ಇನ್ನೂ ಕಲಿಯುಗ ನಲವತ್ತು ಸಾವಿರ ವರ್ಷದವರೆಗೂ ಇರುತ್ತದೆ ಅನ್ನುವ ವಿಚಾರ ಇದೆ. ಅಂದ ಮೇಲೆ ಮನುಷ್ಯರು ಸಂಪೂರ್ಣ ಘೋರ ಅಂಧಕಾರದಲ್ಲಿ ಇದ್ದಾರೆ. ಇನ್ನೂ ನಲವತ್ತು ಸಾವಿರ ವರ್ಷದ ನಂತರ ಭಗವಂತ ತಂದೆ ಈ ಸೃಷ್ಟಿಗೆ ಬರುತ್ತಾರೆ ಎಂದು ಜಗತ್ತಿನ ಮನುಷ್ಯರು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ಅವಶ್ಯವಾಗಿ ಬಂದು ಜ್ಞಾನವನ್ನು ನೀಡುತ್ತಾರೆ, ಜ್ಞಾನದ ಮೂಲಕ ಸದ್ಗತಿಯನ್ನು ನೀಡುತ್ತಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಅಂದ ಮೇಲೆ ಎಲ್ಲರೂ ಅಜ್ಞಾನಿಗಳೇ ಆಗಿದ್ದಾರೆ. ಇದಕ್ಕೆ ಅಜ್ಞಾನದ ಅಂಧಕಾರ ಎಂದು ಕರೆಯಲಾಗುತ್ತದೆ. ಅಜ್ಞಾನಿಗಳಿಗೆ ಜ್ಞಾನ ಬೇಕು, ಭಕ್ತರಿಗೆ ಜ್ಞಾನಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಭಕ್ತಿಗೆ ಜ್ಞಾನ ಎಂದು ಕರೆಯುವುದಿಲ್ಲ. ಆತ್ಮದಲ್ಲಿ ಜ್ಞಾನ ಇಲ್ಲ, ಆದರೆ ಆತ್ಮದ ಬುದ್ಧಿ ಡಲ್ ಆಗಿರುವ ಕಾರಣ ಭಕ್ತಿಯೇ ಜ್ಞಾನ ಆಗಿದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಒಂದು ಕಡೆ ಹೇಳುತ್ತಾರೆ, ಜ್ಞಾನ ಸೂರ್ಯ ಬಂದ ನಂತರ ಜ್ಞಾನದ ಪ್ರಕಾಶ ಪ್ರಾಪ್ತಿಯಾಗುತ್ತದೆ. ಜ್ಞಾನ ಸೂರ್ಯ ಈ ಸೃಷ್ಟಿಗೆ ಬಂದಾಗ ಜಗತ್ತಿನ ತುಂಬಾ ಪ್ರಕಾಶ ಹರಡುತ್ತದೆ ಎಂದು ಒಂದು ಕಡೆ ಹೇಳುತ್ತಾರೆ. ಆದರೆ ಜ್ಞಾನ ಸೂರ್ಯ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ. ಗಾಯನವನ್ನು ಮಾಡುತ್ತಾರೆ. ಜ್ಞಾನ ಸೂರ್ಯ ಪ್ರಕಟ ಆದ ತಕ್ಷಣ ನಮ್ಮ ಜೀವನದ ಅಜ್ಞಾನದ ಅಂಧಕಾರ ಸಮಾಪ್ತಿಯಾಗುತ್ತದೆ ಎಂದು. ಜ್ಞಾನ ಸೂರ್ಯ ಎಂದು ಯಾರಿಗೆ ಕರೆಯುತ್ತಾರೆ? ಜ್ಞಾನ ಸೂರ್ಯ ಯಾವಾಗ ಬಂದರು ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಯಾರಾದರೂ ಪಂಡಿತರಾಗಿದ್ದರೆ ಅವರು ಕಲಿಯುಗ ಯಾವಾಗ ಪೂರ್ಣ ಆಗುತ್ತದೆಯೋ ಆಗ ಜಗತ್ತಿನಲ್ಲಿ ಪ್ರಕಾಶ ಜಾಸ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳಾದ ನೀವು ನಂಬರ್ ವಾರಾಗಿ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಟೀಚರ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಎಲ್ಲಾ ಮಕ್ಕಳು ಏಕರಸವಾಗಿ ಶಿಕ್ಷಣವನ್ನು ಕಲಿಯುವುದಿಲ್ಲ. ಶಿಕ್ಷಣದಲ್ಲಿ ಎಂದು ಏಕರಸವಾಗಿ ಮಾರ್ಕ್ ಸಿಗಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಈಗ ಬೇಹದ್ದಿನ ತಂದೆ ಬಂದಿದ್ದಾರೆ. ಈ ಹಳೆಯ ಜಗತ್ತಿನ ವಿನಾಶ ನಮ್ಮ ಸಮ್ಮುಖದಲ್ಲೇ ಇದೆ. ಈಗ ಪರಮಾತ್ಮ ತಂದೆಯ ಮೂಲಕ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕು, ಯೋಗವನ್ನು ಕಲಿಯಬೇಕು. ನೆನಪಿನ ಮೂಲಕ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಂಗಮ ಯುಗದಲ್ಲಿ ನಾನು ಬಂದು ಈ ಬ್ರಹ್ಮನ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ, ಅಂದರೆ ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ. ಭಗವದ್ಗೀತೆಯಲ್ಲೂ ಕೂಡ ಇದೇ ಶಬ್ದ ಇದೆ. ಇನ್ನು ಪರಮಾತ್ಮ ತಂದೆ ಬೇರೆ ಯಾವ ಶಾಸ್ತ್ರದ ಹೆಸರನ್ನು ಕೂಡ ಹೇಳುವುದಿಲ್ಲ. ಇಲ್ಲಿ ಕೇವಲ ಒಂದು ಗೀತೆ ಮಾತ್ರ ಇದೆ. ಇದು ರಾಜಯೋಗದ ಶಿಕ್ಷಣ ಆಗಿದೆ. ಇದಕ್ಕೆ ಗೀತೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಆ ಗೀತೆಯಲ್ಲಿ ಮೊಟ್ಟ ಮೊದಲು ಭಗವಾನ್ ವಾಚ್ ಎಂದು ಬರೆದಿದ್ದಾರೆ. ಈಗ ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ? ಭಗವಂತ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಧಾಮ ನಿರಾಕಾರಿ ಜಗತ್ತಾಗಿದೆ. ಪರಮಧಾಮದಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಸೂಕ್ಷ್ಮ ವತನಕ್ಕೆ ಜಗತ್ತು ಎಂದು ಕರೆಯುವುದಿಲ್ಲ. ಇನ್ನು ಇದು ಸ್ಥೂಲ ಜಗತ್ತಾಗಿದೆ, ಸಾಕಾರ ಜಗತ್ತಾಗಿದೆ. ಪರಮಧಾಮ ಆತ್ಮರ ಜಗತ್ತಾಗಿದೆ. ಸಂಪೂರ್ಣ ಆಟ ಈ ಸಾಕಾರ ಜಗತ್ತಿನಲ್ಲಿ ನಡೆಯುತ್ತದೆ. ನಿರಾಕಾರಿ ಜಗತ್ತಿನಲ್ಲಿ ಆತ್ಮರು ಎಷ್ಟು ಸಣ್ಣ ಸಣ್ಣ ಬಿಂದು ರೂಪದಲ್ಲಿ ಇರುತ್ತಾರೆ. ನಂತರ ಈ ಸಾಕಾರ ಜಗತ್ತಿಗೆ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತಾರೆ. ಈ ಎಲ್ಲಾ ಜ್ಞಾನದ ವಿಚಾರವನ್ನು ಪರಮಾತ್ಮ ತಂದೆ ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಮಾಡಿಸುತ್ತಾರೆ. ಇದಕ್ಕೆ ಜ್ಞಾನ ಎಂದು ಕರೆಯಲಾಗುತ್ತದೆ. ವೇದಶಾಸ್ತ್ರಕ್ಕೆ ಭಕ್ತಿ ಎಂದು ಕರೆಯಲಾಗುತ್ತದೆ. ವೇದಶಾಸ್ತ್ರಕ್ಕೆ ಜ್ಞಾನ ಎಂದು ಕರೆಯುವುದಿಲ್ಲ. ನೀವು ಸಾಧು ಸಂತರ ಜೊತೆಗೆ ಅಷ್ಟೊಂದು ಮಿಲನವನ್ನು ಮಾಡಿಲ್ಲ. ಈ ಬ್ರಹ್ಮ ತಂದೆ ಸಾಧು ಸಂತರ ಸಂಘದಲ್ಲಿ ಬಹಳಷ್ಟು ಇದ್ದರು. ಬ್ರಹ್ಮ ತಂದೆ ಬಹಳಷ್ಟು ಜನ ಗುರುಗಳ ಬಳಿ ಹೋಗಿದ್ದಾರೆ. ಬ್ರಹ್ಮ ತಂದೆ ಪ್ರತಿಯೊಬ್ಬ ಗುರುವನ್ನು ಕೇಳುತ್ತಿದ್ದರು, ನೀವು ಏಕೆ ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದೀರಾ, ನೀವು ಏಕೆ ಮನೆ ಮತ್ತು ವ್ಯವಹಾರವನ್ನು ತ್ಯಾಗ ಮಾಡಿದ್ದೀರಾ ಎಂದು. ಆಗ ಆ ಸನ್ಯಾಸಿಗಳು ಹೇಳುತ್ತಿದ್ದರು, ವಿಕಾರದಿಂದ ಬುದ್ಧಿ ಭ್ರಷ್ಟ ಆಗುತ್ತದೆ, ಆದ್ದರಿಂದ ನಾವು ಮನೆ ಮತ್ತು ವ್ಯವಹಾರವನ್ನು ತ್ಯಾಗ ಮಾಡಿದ್ದೇವೆ ಎಂದು. ಒಳ್ಳೆಯದು, ನೀವು ಕಾಡಿನಲ್ಲಿ ಹೋಗಿ ನಿವಾಸವನ್ನು ಮಾಡುತ್ತೀರಾ. ಕಾಡಿನಲ್ಲಿ ಇರುವಂತಹ ನಿಮಗೆ ಪುನಃ ನಿಮ್ಮ ಮನೆ ಮತ್ತು ವ್ಯವಹಾರದ ನೆನಪು ಬರುತ್ತದೆಯೇ ಎಂದು ಬ್ರಹ್ಮ ತಂದೆ ಪುನಃ ಆ ಗುರುಗಳಿಗೆ ಕೇಳುತ್ತಿದ್ದರು. ಆ ಗುರುಗಳು ಹೇಳುತ್ತಿದ್ದರು, ಹೌದು, ನಮಗೆ ನಮ್ಮ ಮನೆಯ ನೆನಪು ಬರುತ್ತದೆ, ವ್ಯವಹಾರದ ನೆನಪು ಬರುತ್ತದೆ ಎಂದು. ಒಬ್ಬ ಸನ್ಯಾಸಿ ಸನ್ಯಾಸ ಮಾರ್ಗವನ್ನು ಬಿಟ್ಟು ಪುನಃ ವಾಪಸ್ ಮನೆಗೆ ಬಂದಿರುವುದನ್ನೂ ಕೂಡ ಬ್ರಹ್ಮ ತಂದೆ ನೋಡಿದ್ದಾರೆ. ಇದರ ಬಗ್ಗೆ ಕೂಡ ಶಾಸ್ತ್ರದಲ್ಲಿ ವರ್ಣನೆ ಇದೆ. ಮನುಷ್ಯರು ಯಾವಾಗ ವಯಸ್ಸಾಗುತ್ತದೆಯೋ ಆಗ ವಾನಪ್ರಸ್ಥ ಸ್ಥಿತಿಯನ್ನು ಸ್ವೀಕಾರ ಮಾಡುತ್ತಾರೆ. ಸಣ್ಣವರು ವಾನಪ್ರಸ್ಥವನ್ನು ಸ್ವೀಕಾರ ಮಾಡುವುದಿಲ್ಲ. ಕುಂಭಮೇಳವನ್ನು ನೋಡಲು ಅನೇಕ ಸಣ್ಣ ಸಣ್ಣ ಗುರುಗಳು ವಸ್ತ್ರವನ್ನು ಹಾಕಿಕೊಳ್ಳದೆ ಹಾಗೇ ಬರುತ್ತಾರೆ. ಆ ಸಣ್ಣ ಸಣ್ಣ ಬಾಲಕರಿಗೆ ಔಷಧಿಯನ್ನು ತಿನ್ನಿಸುತ್ತಾರೆ. ಆ ಔಷಧಿಯ ಮೂಲಕ ಆ ಬಾಲಕರ ಕರ್ಮೇಂದ್ರಿಯ ಶೀತಲ ಆಗಿ ಬಿಡುತ್ತದೆ. ಈಗ ನೀವು ಯೋಗ ಬಲದಿಂದ ನಿಮ್ಮ ಕರ್ಮೇಂದ್ರಿಯವನ್ನು ವಶದಲ್ಲಿ ಇಟ್ಟುಕೊಳ್ಳಬೇಕು. ಯೋಗ ಬಲದಿಂದ ಕರ್ಮೇಂದ್ರಿಯ ವಶ ಆಗುತ್ತಾ ವಶ ಆಗುತ್ತಾ ಕೊನೆಗೂ ಯೋಗ ಬಲದ ಮೂಲಕ ಕರ್ಮೇಂದ್ರಿಯಗಳು ಶೀತಲ ಆಗಿ ಬಿಡುತ್ತದೆ. ಕೆಲವರು ಹೇಳುತ್ತಾರೆ, ಬಾಬಾ ಮಾಯೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ ಎಂದು. ಸತ್ಯಯುಗದಲ್ಲಿ ಇಂತಹ ಮಾತೇ ಇರುವುದಿಲ್ಲ. ಯಾವಾಗ ನೀವು ಪಕ್ಕಾ ಯೋಗಿಗಳಾಗುತ್ತೀರೋ ಆಗ ನಿಮ್ಮ ಕರ್ಮೇಂದ್ರಿಯ ನಿಮ್ಮ ವಶದಲ್ಲಿ ಇರುತ್ತದೆ. ನೀವು ಪಕ್ಕಾ ಯೋಗಿಗಳಾದಾಗ ಕರ್ಮೇಂದ್ರಿಯ ಶಾಂತ ಆಗಿ ಬಿಡುತ್ತದೆ. ಕರ್ಮೇಂದ್ರಿಯವನ್ನು ಶಾಂತ ಮಾಡಿಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಸತ್ಯಯುಗದಲ್ಲಿ ಇಂತಹ ಯಾವುದೇ ಚೀಚಿ ಕೊಳಕು ಕಾರ್ಯವನ್ನು ಯಾರೂ ಮಾಡುವುದಿಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ಇಂತಹ ಸ್ವರ್ಗದ ಲೋಕಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಲು. ನೀವೀಗ ಸ್ವರ್ಗಕ್ಕೆ ಯೋಗ್ಯರಾಗುತ್ತಿದ್ದೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಸ್ವರ್ಗಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಮಾಯೆ ನಿಮ್ಮನ್ನು ಅಯೋಗ್ಯರನ್ನಾಗಿ ಮಾಡುತ್ತದೆ. ಅಂದರೆ ಸ್ವರ್ಗ ಅಥವಾ ಜೀವನ್ ಮುಕ್ತಿಯ ಧಾಮಕ್ಕೆ ಹೋಗಲು ಈಗ ನಿಮ್ಮಲ್ಲಿ ಯೋಗ್ಯತೆ ಇಲ್ಲ. ಮಾಯೆ ಸ್ವರ್ಗ ಅಥವಾ ಜೀವನ್ ಮುಕ್ತಿಯ ಧಾಮಕ್ಕೆ ಹೋಗಲು ಯೋಗ್ಯತೆ ಇಲ್ಲದವರನ್ನಾಗಿ ಮಾಡುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ಈಗ ನಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತಾರೆ. ಯೋಗ್ಯರಾಗಬೇಕು ಅಂದರೆ ಮೊದಲು ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಗಾಯನ ಕೂಡ ಇದೆ, ಪರಮಾತ್ಮ ತಂದೆ ನಾವೀಗ ಪತಿತರಾಗಿದ್ದೇವೆ, ನೀವು ನಮ್ಮನ್ನು ಪಾವನ ಮಾಡಿ ಎಂದು. ಪಾವನರು ಅಂದರೆ ಪವಿತ್ರರು. ಗಾಯನ ಕೂಡ ಇದೆ, ಅಮೃತವನ್ನು ಬಿಟ್ಟು ವಿಷವನ್ನು ಏಕೆ ಸ್ವೀಕಾರ ಮಾಡುತ್ತೀರಾ ಎಂದು. ವಿಕಾರಕ್ಕೆ ವಿಷ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ವಿಕಾರ ಅನ್ನುವಂತಹ ವಿಷ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಕೊಡುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಅನೇಕ ಬಾರಿ ಈ ಸೃಷ್ಟಿಗೆ ಬಂದಿದ್ದರು. ಪರಮಾತ್ಮ ತಂದೆ ಅನೇಕ ಬಾರಿ ಬಂದು ಮಕ್ಕಳಾದ ನಿಮ್ಮ ಜೊತೆಗೆ ಮಿಲನವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ಕನಿಷ್ಠರಾಗಿದ್ದ ನಿಮ್ಮನ್ನು ಉತ್ತಮ ಪುರುಷರನ್ನಾಗಿ ಮಾಡುತ್ತಾರೆ. ಇಲ್ಲಿ ನಿಮ್ಮನ್ನು ಕನಿಷ್ಠ ಪುರುಷರಿಂದ ಉತ್ತಮ ಪುರುಷರನ್ನಾಗಿ ಮಾಡಲಾಗುತ್ತದೆ. ಆತ್ಮ ಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದಾಗ ಆತ್ಮದ ಆಯಸ್ಸು ವೃದ್ಧಿಯಾಗುತ್ತದೆ. ಆತ್ಮ ಪವಿತ್ರ ಆದಾಗ ಆತ್ಮಕ್ಕೆ ಆರೋಗ್ಯ, ಸಂಪತ್ತು ಮತ್ತು ಖುಷಿ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ನೀವೀಗ ಬೋರ್ಡ್ನ ಮೇಲೆ ಈ ಶಬ್ದವನ್ನು ಬರೆಯಬಹುದು. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಒಂದು ಸೆಕೆಂಡ್ನಲ್ಲಿ ಆರೋಗ್ಯ, ಸಂಪತ್ತು, ಖುಷಿಯನ್ನು ಸದಾಕಾಲಕ್ಕೋಸ್ಕರ ಇಲ್ಲಿ ನೀವು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆಯ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸದಾಕಾಲದ ಆರೋಗ್ಯ, ಖುಷಿ ಮತ್ತು ಸಂಪತ್ತು ಸೆಕೆಂಡ್ನಲ್ಲಿ ಪ್ರಾಪ್ತಿಯಾಗುತ್ತದೆ ಎಂದು ನೀವು ಬೋರ್ಡ್ನಲ್ಲಿ ಬರೆಯಬೇಕು. ಕೆಲವು ಮಕ್ಕಳು ಬೋರ್ಡ್ ಅನ್ನು ಹಾಕಲು ಭಯ ಪಡುತ್ತಾರೆ. ಎಲ್ಲರ ಮನೆಯಲ್ಲೂ ಕೂಡ ಬೋರ್ಡ್ ಅಂತೂ ಇರುತ್ತದೆ ತಾನೆ. ನೀವು ಸರ್ಜನ್ನ ಮಕ್ಕಳಾಗಿದ್ದೀರಾ. ನಿಮಗೆ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ನೀವೀಗ ನಿಮಗೆ ಸಿಕ್ಕಿರುವಂತಹ ಆರೋಗ್ಯ, ಸಂಪತ್ತು ಮತ್ತು ಖುಷಿಯನ್ನು ಅನ್ಯರಿಗೆ ನೀಡಬೇಕು.
ನೀವು ಅನ್ಯರಿಗೆ ಆರೋಗ್ಯ, ಸಂಪತ್ತು ಮತ್ತು ಖುಷಿಯನ್ನು ನೀಡಲು ನಿಮಗೆ ಸಾಧ್ಯ ಆಗುತ್ತದೆ ಅಂದ ಮೇಲೆ ನೀವು ಬೋರ್ಡ್ನಲ್ಲಿ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಆರೋಗ್ಯ, ಸಂಪತ್ತು, ಖುಷಿ ಇಲ್ಲಿ ಪ್ರಾಪ್ತಿಯಾಗುತ್ತದೆ ಎಂದು ಏಕೆ ಬರೆಯುವುದಿಲ್ಲ? ನೀವು ಬೋರ್ಡ್ ಅನ್ನು ಹಾಕಿದರೆ ಮನುಷ್ಯರು ಬಂದು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಭಾರತದಲ್ಲಿ ಇಂದಿನಿಂದ ಐದು ಸಾವಿರ ವರ್ಷದ ಮೊದಲು ಆರೋಗ್ಯ ಮತ್ತು ಸಂಪತ್ತು ಇತ್ತು, ಪವಿತ್ರತೆ ಕೂಡ ಇತ್ತು. ಬೇಹದ್ದಿನ ತಂದೆಯ ಮೂಲಕ ಒಂದೇ ಸೆಕೆಂಡ್ನಲ್ಲಿ ಆಸ್ತಿ ಸಿಗುತ್ತದೆ. ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ, ನೀವು ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಭಾರತ ಮೊದಲು ಚಿನ್ನದ ಪಕ್ಷಿಯಾಗಿತ್ತು. ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ನಂತರ ಈ ರಾಜ್ಯ ಎಲ್ಲಿಗೆ ಹೋಯಿತು? ಈ ಲಕ್ಷ್ಮೀನಾರಾಯಣರೇ ಮೊದಲು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈ ಲಕ್ಷ್ಮೀನಾರಾಯಣರೇ ನಂಬರ್ ಒನ್ ಆತ್ಮ ಆಗಿದ್ದಾರೆ. ನಂತರ ಇವರೇ ಲಾಸ್ಟ್ ನಂಬರ್ನಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ಪುನಃ ಹೊಸದಾಗಿ ಈ ನಾಟಕ ಚಕ್ರ ಪ್ರಾರಂಭ ಆಗುತ್ತದೆ. ಬೇಹದ್ದಿನ ತಂದೆ ಬಂದು ಈ ಬೇಹದ್ದಿನ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಈ ಮಾತನ್ನು ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ. ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಆದರೆ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಶಿಕ್ಷಣವನ್ನು ಕಲಿಯಲೇಬೇಕು ತಾನೆ. ಇದಕ್ಕೆ ಸ್ವದರ್ಶನ ಚಕ್ರ ಎಂದು ಕರೆಯಲಾಗುತ್ತದೆ. ನಿಮಗೆ ಸ್ವದರ್ಶನ ಚಕ್ರಧಾರಿಗಳು ಎಂದು ಕರೆಯಲಾಗುತ್ತದೆ. ಹೊಸಬರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಗ ನಿಮಗೆ ಜ್ಞಾನ ಗೊತ್ತಿದೆ. ಸ್ವಯಂಗೆ ಆತ್ಮ ಎಂದು ಕರೆಯಲಾಗುತ್ತದೆ. ಆತ್ಮನಾದ ನನ್ನಲ್ಲಿ ಮೊದಲು ಯಾವ ಪವಿತ್ರತೆ ಇತ್ತೋ ಆದಿಯಿಂದ ನಾನು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೇನೆ. ಪವಿತ್ರತೆಯ ಕಾರಣ ಸೃಷ್ಟಿಯ ಆದಿಯ ಸಮಯದಿಂದ ಪಾತ್ರವನ್ನು ಮಾಡುತ್ತಾ ನಾನು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೇನೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಮೊಟ್ಟ ಮೊದಲು ನೀವೇ ಶಿವತಂದೆಯ ಭಕ್ತಿಯನ್ನು ಮಾಡುತ್ತೀರಾ. ನೀವೇ ಅವ್ಯಭಿಚಾರಿ ಭಕ್ತರಾಗಿದ್ದೀರಿ. ನೀವೇ ಅವ್ಯಭಿಚಾರಿ ಭಕ್ತಿಯನ್ನು ಮಾಡುತ್ತಿದ್ದೀರಿ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಮೊಟ್ಟ ಮೊದಲು ನೀವೇ ಈ ಸೃಷ್ಟಿಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಯಾರಾದರೂ ಶ್ರೀಮಂತರಾಗಿದ್ದರೆ ಅವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಹಿಂದಿನ ಜನ್ಮದಲ್ಲಿ ಇವರು ಅಂತಹ ಶ್ರೇಷ್ಠ ಕರ್ಮವನ್ನು ಮಾಡಿದ್ದಾರೆ, ಆದ್ದರಿಂದ ಈ ಜನ್ಮದಲ್ಲಿ ಶ್ರೀಮಂತರಾಗಿದ್ದಾರೆ ಎಂದು. ಕೆಲವರು ರೋಗಿಗಳೂ ಕೂಡ ಆಗಿದ್ದಾರೆ. ಯಾರು ರೋಗಿಗಳಾಗಿದ್ದಾರೋ ಅದು ಕೂಡ ಅವರ ಹಿಂದಿನ ಜನ್ಮದ ಲೆಕ್ಕಾಚಾರ ಆಗಿದೆ. ಹಿಂದಿನ ಜನ್ಮದಲ್ಲಿ ಪಾಪಕರ್ಮವನ್ನು ಮಾಡಿರುವ ಕಾರಣ ಈ ಜನ್ಮದಲ್ಲಿ ರೋಗಿಗಳಾಗಿದ್ದಾರೆ. ಒಳ್ಳೆಯದು. ಈ ಲಕ್ಷ್ಮೀನಾರಾಯಣರು ಅಂತಹ ಯಾವ ಕರ್ಮವನ್ನು ಮಾಡಿರುವ ಕಾರಣ ಇಂತಹ ಶ್ರೇಷ್ಠ ದೇವತೆಗಳಾದರು ಅನ್ನುವ ಮಾತನ್ನು ಇಲ್ಲಿ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ. ಈ ಲಕ್ಷ್ಮೀನಾರಾಯಣರು ಸಂಪೂರ್ಣ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದಾರೆ.
ಪುನಃ ಇದೇ ಲಕ್ಷ್ಮೀನಾರಾಯಣರು ಮೊದಲನೇ ನಂಬರ್ನಲ್ಲಿ ಬರಬೇಕು. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪುನಃ ನಾವು ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೇವೆ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗುಹ್ಯ ಗತಿಯನ್ನು ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ಈ ರಾವಣ ರಾಜ್ಯದಲ್ಲಿ ನಿಮ್ಮ ಕರ್ಮ ವಿಕರ್ಮ ಆಗುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಏಕೆಂದರೆ ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ, ಸತ್ಯಯುಗದಲ್ಲಿ ವಿಕಾರ ಇರುವುದಿಲ್ಲ, ಸತ್ಯಯುಗದಲ್ಲಿ ಯೋಗ ಬಲ ಇರುತ್ತದೆ. ಯೋಗ ಬಲದಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಯೋಗ ಬಲದಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಂದ ಮೇಲೆ ಅವಶ್ಯವಾಗಿ ನಿಮಗೋಸ್ಕರ ಪವಿತ್ರ ಜಗತ್ತು ಬೇಕು. ಹಳೆಯ ಜಗತ್ತಿಗೆ ಅಪವಿತ್ರ ಜಗತ್ತು ಎಂದು ಕರೆಯಲಾಗುತ್ತದೆ, ಹೊಸ ಜಗತ್ತಿಗೆ ಪವಿತ್ರ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ, ಕಲಿಯುಗ ವಿಕಾರಿ ಜಗತ್ತಾಗಿದೆ. ಪರಮಾತ್ಮ ತಂದೆ ಬಂದು ವೈಶ್ಯಾಲಯವನ್ನು ಶಿವಾಲಯವನ್ನಾಗಿ ಮಾಡುತ್ತಾರೆ. ಸತ್ಯುಗ ಶಿವಾಲಯ ಆಗಿದೆ. ಶಿವ ತಂದೆ ಬಂದು ನಿಮ್ಮನ್ನು ಸತ್ಯುಗಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗಿ ನೀವು ಅಲ್ಲಿರುವವರನ್ನು ಕೇಳಬಹುದು, ಈ ಲಕ್ಷ್ಮೀನಾರಾಯಣರು ಇಂತಹ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆದುಕೊಂಡರು ಅನ್ನುವುದು ನಿಮಗೆ ಗೊತ್ತಿದೆಯೇನು ಎಂದು ಲಕ್ಷ್ಮೀನಾರಾಯಣರ ಮಂದಿರದಲ್ಲಿರುವ ಭಕ್ತರನ್ನು ನೀವು ಕೇಳಬೇಕು. ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವಕ್ಕೆ ಮಾಲೀಕರಾದರು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವಕ್ಕೆ ಮಾಲೀಕರಾದರು ಅನ್ನುವುದು ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಜಗತ್ತಿನ ಜನರಿಗೆ ಹೇಳಬಹುದು, ಈಗ ನಾವು ಈ ಲಕ್ಷ್ಮೀನಾರಾಯಣರು ಇಂತಹ ಪದವಿಯನ್ನು ಹೇಗೆ ಪಡೆದುಕೊಂಡರು ಅನ್ನುವ ಮಾತನ್ನು ನಿಮಗೆ ತಿಳಿಸುತ್ತೇವೆ ಎಂದು. ಈ ಲಕ್ಷ್ಮೀನಾರಾಯಣರು ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಪುನಃ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ಇವರಿಗೆ ರಾಜಯೋಗವನ್ನು ಕಲಿಸುತ್ತಾರೆ ಮತ್ತು ರಾಜ್ಯ ಪದವಿಯನ್ನು ನೀಡುತ್ತಾರೆ. ಯಾರು ನಂಬರ್ ಒನ್ ಪತಿತ ಆಗಿದ್ದರೋ ನಂತರ ಅವರೇ ನಂಬರ್ ಒನ್ ಪಾವನ ಆದರು. ಸಂಪೂರ್ಣ ರಾಜಧಾನಿ ತಯಾರಾಗುತ್ತಿದೆ. ಚಿತ್ರದಲ್ಲಿ ಎಲ್ಲಾ ಮಾತು ಸ್ಪಷ್ಟವಾಗಿದೆ. ಇವರಿಗೆ ರಾಜಯೋಗವನ್ನು ಯಾರು ಕಲಿಸಿದರು? ಸರ್ವಶ್ರೇಷ್ಠ ತಂದೆಯಾದಂತಹ ಪರಮಾತ್ಮ ತಂದೆ ಲಕ್ಷ್ಮೀನಾರಾಯಣರ ಆತ್ಮಕ್ಕೂ ಕೂಡ ರಾಜಯೋಗವನ್ನು ಕಲಿಸಿದ್ದಾರೆ. ದೇವತೆಗಳು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಭಗವಂತ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ತಂದೆ, ಶಿಕ್ಷಕ, ಸದ್ಗುರು ಎಂದು ಕರೆಯಲಾಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ ಅಂದರೆ, ಯಾರು ಭಕ್ತಿಯ ಆದಿಯ ಸಮಯದಲ್ಲಿ ಶಿವನ ಭಕ್ತಿಯನ್ನು ಮಾಡಿದ್ದಾರೋ, ಯಾರು ಆದಿಯ ಸಮಯದಲ್ಲಿ ಶಿವನ ಭಕ್ತಿಯನ್ನು ಮಾಡಿದಂತಹ ಭಕ್ತರಾಗಿದ್ದಾರೋ ಅವರು ಮಾತ್ರ ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮಂದಿರವನ್ನು ಯಾರು ನಿರ್ಮಾಣ ಮಾಡುತ್ತಾರೋ ಅವರ ಬಳಿ ಹೋಗಿ ನೀವು ಅವರನ್ನು ಕೇಳಬೇಕು, ನೀವು ಈ ಮಂದಿರವನ್ನು ನಿರ್ಮಾಣ ಮಾಡಿದ್ದೀರಾ, ಈ ಮಂದಿರದಲ್ಲಿರುವಂತಹ ದೇವತೆಗಳು ಇಂತಹ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆದುಕೊಂಡರು? ಈ ಮಂದಿರದಲ್ಲಿರುವಂತಹ ದೇವತೆಗಳ ರಾಜ್ಯ ಯಾವಾಗ ಇತ್ತು? ಪುನಃ ಈ ದೇವತೆಗಳು ಎಲ್ಲಿಗೆ ಹೋದರು? ಈಗ ಈ ದೇವತೆಗಳು ಎಲ್ಲಿದ್ದಾರೆ?
ಈ ರೀತಿ ಮಂದಿರವನ್ನು ನಿರ್ಮಾಣ ಮಾಡಿರುವಂತಹ ವ್ಯಕ್ತಿಗಳಿಗೆ ಪ್ರಶ್ನೆಯನ್ನು ಕೇಳಿ ನಂತರ ನೀವು ದೇವತೆಗಳ ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ತಿಳಿಸಿ, ಆಗ ಅವರು ಕೂಡ ಖುಷಿ ಪಡುತ್ತಾರೆ. ಚಿತ್ರ ನಿಮ್ಮ ಪಾಕೆಟ್ನಲ್ಲಿ ಸದಾ ಇರಬೇಕು. ಲಕ್ಷ್ಮೀನಾರಾಯಣರ ಚಿತ್ರ ನಿಮ್ಮ ಪಾಕೆಟ್ನಲ್ಲಿ ಸದಾ ಇರಬೇಕು. ನೀವು ಲಕ್ಷ್ಮೀನಾರಾಯಣರ ಚಿತ್ರದ ಮೂಲಕ ಯಾರಿಗಾದರೂ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗಬೇಕು. ಯಾರು ಭಕ್ತಿಯ ಆರಂಭದ ಸಮಯದಲ್ಲಿ ಶಿವನ ಭಕ್ತಿಯನ್ನು ಮಾಡಿದ್ದಾರೋ ಅವರು ಈ ಜ್ಞಾನವನ್ನು ಕೇಳಿ ಬಹಳಷ್ಟು ಖುಷಿ ಪಡುತ್ತಾರೆ ಮತ್ತು ಅವರು ಜ್ಞಾನವನ್ನು ಕೇಳಲು ಪ್ರಾರಂಭ ಮಾಡುತ್ತಾರೆ. ಜ್ಞಾನವನ್ನು ಕೇಳಿ ಖುಷಿಯ ಅನುಭವವನ್ನು ಮಾಡುತ್ತಾರೆ. ಯಾರು ಜ್ಞಾನವನ್ನು ಕೇಳಿ ಖುಷಿ ಪಡುತ್ತಾರೋ ಅವರನ್ನು ನೋಡಿ ನೀವು ತಿಳಿದುಕೊಳ್ಳಬಹುದು, ಇವರು ನಮ್ಮ ಈಶ್ವರಿಯ ಕುಲದ ಆತ್ಮರಾಗಿದ್ದಾರೆ ಎಂದು. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ಬಹಳ ಸಹಜ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ನಿಮಗೆ ಜ್ಞಾನದ ತಿಳುವಳಿಕೆ ಸಿಕ್ಕಿದೆ. ಪರಂಪಿತಾ ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸತ್ಯುಗದ ರಾಜ್ಯಭಾಗ್ಯ ನಿಮಗೆ ಸಿಗುತ್ತದೆ. ಇಪ್ಪತ್ತೊಂದು ಜನ್ಮದ ಆಸ್ತಿ ಈ ಶಿಕ್ಷಣದ ಮೂಲಕ ನಮಗೆ ಸಿಗುತ್ತದೆ. ಟಾಪಿಕ್ ಅಂತೂ ಬಹಳಷ್ಟು ಇದೆ. ವೈಶ್ಯಾಲಯ ಮತ್ತು ಶಿವಾಲಯ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವ ಟಾಪಿಕ್ನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬಹುದು. ಪರಂಪಿತಾ ಪರಮಾತ್ಮ ತಂದೆ ಜೀವನದ ಕಥೆಯನ್ನು ನಾವೀಗ ನಿಮಗೆ ತಿಳಿಸುತ್ತೇವೆ ಅನ್ನುವ ಟಾಪಿಕ್ನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬಹುದು. ಲಕ್ಷ್ಮೀನಾರಾಯಣರ ಎಂಬತ್ನಾಲ್ಕು ಜನ್ಮದ ಕಥೆಯ ಟಾಪಿಕ್ ಕೂಡ ಒಂದು ಟಾಪಿಕ್ ಆಗಿದೆ. ಮೊದಲು ಇಡೀ ವಿಶ್ವದಲ್ಲಿ ಹೇಗೆ ಶಾಂತಿ ಇತ್ತು, ಪುನಃ ಜಗತ್ತು ಹೇಗೆ ಅಶಾಂತಿಯ ಜಗತ್ತಾಯಿತು, ಪುನಃ ಈಗ ಶಾಂತಿಯ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದು ಒಂದು ಟಾಪಿಕ್ ಆಗಿದೆ. ಈ ಟಾಪಿಕ್ನ ಬಗ್ಗೆ ಕೂಡ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಉತ್ತಮ ಪುರುಷರಾಗುವುದಕ್ಕೋಸ್ಕರ ನೆನಪಿನ ಬಲದ ಮೂಲಕ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಕರ್ಮೇಂದ್ರಿಯದಿಂದ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಜ್ಞಾನಿಗಳಾಗಿ ಆತ್ಮರನ್ನು ಜಾಗೃತರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಆತ್ಮ ಅನ್ನುವ ಜ್ಯೋತಿಯಲ್ಲಿ ಜ್ಞಾನ ಮತ್ತು ಯೋಗ ಅನ್ನುವ ಎಣ್ಣೆಯನ್ನು ಹಾಕಬೇಕು. ಶ್ರೀಮತದಂತೆ ಬುದ್ಧಿಯನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಪಾಯಿಂಟ್ನ ಸ್ವರೂಪದಲ್ಲಿ ಸ್ಥಿತಾಗಿ ಮನಸ್ಸು ಬುದ್ಧಿಯನ್ನು ನಕಾರಾತ್ಮಕದ ಪ್ರಭಾವದಿಂದ ಸುರಕ್ಷಿತವಾಗಿ ಇಟ್ಟುಕೊಳ್ಳುವಂತಹ ವಿಶೇಷ ಆತ್ಮರಾಗಿ ಹೇಗೆ ಜಗತ್ತಿನಲ್ಲಿ ಎಂತಹ ಸೀಸನ್ ಬರುತ್ತದೆಯೋ ಆ ಸೀಸನ್ನಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಸೀಸನ್ನಿಂದ ರಕ್ಷಣೆ ಮಾಡಿಕೊಳ್ಳುವ ಮಾತಿನ ಕಡೆ ಗಮನವನ್ನು ಕೊಡುತ್ತಾರೆ. ಮಳೆ ಬಂದಾಗ ಛತ್ರಿ ಅಥವಾ ರೈನ್ಕೋಟ್ನ ಮೂಲಕ ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವ ಮಾತಿನ ಕಡೆ ಗಮನವನ್ನು ಕೊಡುತ್ತಾರೆ. ಮಳೆ ಬಂದಾಗ ಛತ್ರಿಯನ್ನು ಇಟ್ಟುಕೊಳ್ಳಬೇಕು ಮತ್ತು ರೈನ್ಕೋಟ್ ಅನ್ನು ಧರಿಸಿಕೊಳ್ಳಬೇಕು ಅನ್ನುವ ಮಾತಿನ ಕಡೆ ಗಮನವನ್ನು ಕೊಡುತ್ತಾರೆ. ಚಳಿಗಾಲ ಬಂದಾಗ ಬೆಚ್ಚನೆಯ ಉಡುಪನ್ನು ಧರಿಸಿಕೊಳ್ಳಬೇಕು, ಅಂದರೆ ಸ್ವೆಟರ್ ಅನ್ನು ಧರಿಸಿಕೊಳ್ಳಬೇಕು ಅನ್ನುವ ಮಾತಿನ ಕಡೆ ಗಮನವನ್ನು ಕೊಡುತ್ತಾರೆ. ಅದೇ ರೀತಿ ವರ್ತಮಾನ ಸಮಯದಲ್ಲಿ ಮನಸ್ಸು ಬುದ್ಧಿಯಲ್ಲಿ ನಕಾರಾತ್ಮಕ ಭಾವ ಮತ್ತು ಭಾವನೆಯನ್ನು ಉತ್ಪನ್ನ ಮಾಡುವಂತಹ ವಿಶೇಷ ಕಾರ್ಯವನ್ನು ಮಾಯೆ ಮಾಡುತ್ತಿದೆ. ಆದ್ದರಿಂದ ವಿಶೇಷವಾಗಿ ಮಾಯೆಯಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಸಾಧನವನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಅದಕ್ಕೋಸ್ಕರ ಸಹಜ ಸಾಧನ ಅಂದರೆ ಕೇವಲ ಒಂದೇ ಒಂದು ಪಾಯಿಂಟ್ ಅನ್ನುವ ಸ್ವರೂಪದಲ್ಲಿ ಸ್ಥಿತ ಆಗುವುದು. ಆತ್ಮ ಜ್ಯೋತಿಯಾದ ನಾನು ಬಿಂದು ಆಗಿದ್ದೇನೆ ಎಂದು ತಿಳಿದುಕೊಂಡು ಬಿಂದು ಸ್ವರೂಪದಲ್ಲಿ ಸ್ಥಿತ ಆಗುವುದೇ ಮಾಯೆಯಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಲು ಸಹಜ ಸಾಧನ ಆಗಿದೆ. ಆಶ್ಚರ್ಯ ಸೂಚಕ ಚಿಹ್ನೆಯ ಬದಲು, ಕ್ವಶನ್ ಮಾರ್ಕ್ನ ಚಿಹ್ನೆಯ ಬದಲು ಬಿಂದುವನ್ನು ಇಡಬೇಕು, ಪುಲಿಸ್ಟಾಪ್ ಅನ್ನು ಇಡಬೇಕು. ಪುಲಿಸ್ಟಾಪ್ ಅನ್ನು ಇಡುವುದು ಅಂದರೆ ವಿಶೇಷ ಆತ್ಮ ಆಗುವುದು. ಯಾರು ಪ್ರತಿಯೊಂದು ಸಂಕಲ್ಪದಲ್ಲಿ ಮತ್ತು ಮಾತಿನಲ್ಲಿ ಮತ್ತು ಕರ್ಮದಲ್ಲಿ ಪರಮಾತ್ಮ ತಂದೆ ಹೇಳಿದಂತೆ ನಡೆದುಕೊಳ್ಳುತ್ತಾರೋ ಅವರೇ ಆಜ್ಞಾಕಾರಿಗಳಾಗಿದ್ದಾರೆ. ಅಂದರೆ ಆಜ್ಞಾಕಾರಿಗಳು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾರು ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಪರಮಾತ್ಮ ತಂದೆಗೆ ನೀವು ಹೇಳಿದಂತೆ ನಾನು ಕೇಳುತ್ತೇನೆ, ನೀವು ಹೇಳಿದಂತೆ ನಾನು ಮಾಡುತ್ತೇನೆ ಎಂದು ತಂದೆಯ ಪ್ರತಿಯೊಂದು ಮಾತಿನಂತೆ ನಡೆದುಕೊಳ್ಳುತ್ತಾರೋ ಅವರೇ ಆಜ್ಞಾಕಾರಿಗಳಾಗಿದ್ದಾರೆ. ಒಳ್ಳೆಯದು. Omshanti.